ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರುವ ಎಲ್ಲರಿಗೂ ಧನ್ಯವಾದ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಜಾಗೃತಿಯ ಸಮಯದಲ್ಲಿ ಆಗುವ ಅನೇಕ ಬದಲಾವಣೆಗಳು, ಕೆಲವು ಸೈನ್ಗಳ ಬಗ್ಗೆ ಮಾತಾಡಿದ್ದೆ. ಈ ವಿಡಿಯೋ ಅದರ ಮುಂದುವರೆದ ಭಾಗ. ನಂಬರ್ ಒಂದು, ಈ ಜರ್ನಿ ಶುರುವಾಗುವಾಗ ಕೆಲವೊಂದು ಮೇಜರ್ ಚೇಂಜಸ್ ಲೈಫ್ನಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಸಾಗ್ತಾ ಇರೋ ದಾರಿ ಈ ಜರ್ನಿಗೆ ಸೂಟ್ ಆಗ್ತಾ ಇಲ್ಲ ಎಂದಾಗ ಮೊದಲಿಗೆ ಸಣ್ಣ ಸಣ್ಣ ಒಬ್ಸ್ಟ್ಯಾಕಲ್ಸ್ ಬರೋಕ್ಕೆ ಶುರುವಾಗ್ತಾ ಹೋಗುತ್ತೆ. ಆಗಲೂ ನಾವು ಎಚ್ಚೆತ್ಕೊಂಡಿಲ್ಲ ಅಂದರೆ ಪ್ರಕೃತಿ ತಾನಾಗಿಯೇ ನಮ್ಮನ್ನು ಆ ದಾರಿಗೆ ಹೋಗುವ ಹಾಗೆ ಮಾಡುತ್ತೆ. ಅದು ಹೇಗೆ ಅಂತ ನೋಡಿದರೆ, ಒಂದು ಜಾಬ್ ಮಾಡ್ತಾ ಇರ್ತೀರಿ, ಸ್ವಲ್ಪ ಕಷ್ಟ ಆದರೂ ಹಿಂಸೆ ಆಗ್ತಿದ್ರು ಸಹಿಸ್ಕೊಂಡು ಆ ಜಾಬು ಕಂಟಿನ್ಯೂ ಮಾಡ್ತಾ ಇದ್ದೀರಿ ಅಂದಾಗ ಆ ಪಾತ್, ಆ ದಾರಿ ನಿಮ್ಮದಲ್ಲ ಅಂತ ಆದರೆ ತಾನಾಗಿಯೇ ಸ್ವಲ್ಪ ದೊಡ್ಡ ಆಘಾತದ ಮೂಲಕ ಆ ದಾರಿ ಚೇಂಜ್ ಮಾಡೋ ಥರ ಆ ಪ್ರಕೃತಿ ಅಥವಾ ಆ ತಾಯಿನೇ ಮಾಡ್ತಾಳೆ. ಇದೇ ಥರ ಟಾಕ್ಸಿಕ್ ರಿಲೇಷನ್ಶಿಪ್ನಲ್ಲಿದ್ದಾಗ ಸಮಾಜದ ಭಯಕ್ಕೋ ಅಥವಾ ಸಂಬಂಧಿಕರ ಒತ್ತಡಕ್ಕೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇಲ್ಲಿನೂ ಅದೇ ರೀತಿ ಏನಾದರೂ ದೊಡ್ಡ ಇನ್ಸಿಡೆಂಟ್ನ ಮೂಲಕ ಪಾಠ ಕಲಿಸಿ ಈ ಜರ್ನಿಗೆ ಕರೆತರುತ್ತೆ. ಸೊ ಅದಕ್ಕೆ ಹೇಳಿದ್ದು ಈ ಜರ್ನಿಯಲ್ಲಿ ಒಬ್ಸ್ಟ್ಯಾಕಲ್ಸ್ಗಳು ಬರುತ್ತೆ ಅಂತ. ಈಗ ಎರಡನೇ ಲಕ್ಷಣ, ಯಾರಾದರೂ ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ಅವರು ಸತ್ಯ ಹೇಳ್ತಿದ್ದಾರೋ ಸುಳ್ಳು ಹೇಳ್ತಿದ್ದಾರೋ ಅಂತ ನಿಮಗೆ ಬೇಗ ಸೆನ್ಸ್ ಆಗುತ್ತೆ. ಅವರು ಬಾ ಅವರ ಬಾಯಿಂದ ಶಬ್ದ ಹೇಳೋ ಮೊದಲೇ ಎನರ್ಜಿ ಮೂಲಕ ಫೀಲ್ ಆಗುತ್ತೆ. ಇದು ಜಡ್ಜ್ಮೆಂಟ್ ಅಲ್ಲ, ವೈಬ್ರೇಷನ್ ಸೆನ್ಸಿಟಿವಿಟಿ. ಮೂರನೇದು ಎಂಪತಿ. ಯಾರೋ ತುಂಬ ದುಃಖದಲ್ಲಿ ಇದ್ದರೆ ನಿಮಗೆ ಹೃದಯ ಭಾರ ಅಂತ ಅನ್ನಿಸ್ಬೋದು. ಕೋಪದಿಂದ ಇದ್ದರೆ ನೆಕ್ ಹತ್ರ ಟೈಟ್ ಆದ ರೀತಿ ಅನ್ನಿಸ್ಬೋದು. ಅಂದರೆ ಬೇರೆಯವರ ಎಮೋಷನ್ನ ಬೇಗ ನಿಮ್ಮ ಬಾಡಿ ರಿಸೀವ್ ಮಾಡ್ಕೊಳ್ಳುತ್ತೆ. ಇನ್ನು ನಾಲ್ಕನೇದು ಯೂನಿವರ್ಸಲ್ ಕಂಪ್ಯಾಷನ್. ಇದು ಸಿಂಪಲ್ ದಯೆ ಅಲ್ಲ, ಗಿಡ ಮರ ಎನಿಮಲ್ಸ್ ಯಾರು ಅಂತ ನಿಮಗೆ ಗೊತ್ತಿಲ್ಲದೆ ಇರೋವರ ಮೇಲೆ ಕೂಡ ಕರುಣೆ ದಯೆ ಬರೋದು. ಸಮ್ಟೈಮ್ಸು ಆ್ಯಂಗರ್ ನ್ಯಾಚುರಲ್ ಆಗಿ ಡ್ರಾಪ್ ಆಗುತ್ತೆ. ಹಾರ್ಟ್ ಚಕ್ರ ಎಕ್ಸ್ಪ್ಯಾನ್ಷನ್ ಆಗ್ತಾ ಇರೋ ಸೂಚನೆ ಇದು. ಐದನೇದು, ನಿನ್ನೆ ಕಮೆಂಟ್ನಲ್ಲಿ ಕೇಳಿದರು ಈ ಜರ್ನಿಯಲ್ಲಿ ನಾನ್ ವೆಜ್ ತಿನ್ಬೋದಾ ಅಂತ. ಈ ಜರ್ನಿಗೆ ಬಂದಾಗ ದಯೆ ಕರುಣೆ ಆಟೋಮೆಟಿಕಲಿ ಹೆಚ್ಚಾಗುತ್ತೆ. ಈ ಜರ್ನಿಯ ಫಸ್ಟ್ ಸ್ಟೆಪ್ಪೇ ದಯೆ. ಆದರೆ ನಿಮ್ಮ ಪ್ರಶ್ನೆಗೆ ಟೆಕ್ನಿಕಲಿ ಉತ್ತರ ತಿನ್ನಬಾರ್ದು ಅಂತ ಏನೂ ಇಲ್ಲ. ಆದರೆ ಸ್ಪಿರಿಚುವಲ್ ಪಾತಲ್ಲಿದ್ದಾಗ ಎನರ್ಜಿಯನ್ನು ಮೇಲೆ ಕಳಿಸುವಲ್ಲಿ ಇದು ನೆಗೆಟಿವ್ ಇಂಪ್ಯಾಕ್ಟ್ ಕೊಡುತ್ತೆ. ಮಾಂಸಾಹಾರ ತಾಮಸಿಕ ಗುಣದ ಫುಡ್ ಆಗಿರೋದ್ರಿಂದ ಇದನ್ನು ತಿನ್ನೋದ್ರಿಂದ ಲೋ ವೈಬ್ರೇಷನ್ ಹೆಚ್ಚಾಗುತ್ತೆ. ಈ ಜರ್ನಿ ಸ್ಲೋ ಆಗುತ್ತೆ. ಹಾಗಂತ ಯಾರೋ ಹೇಳಿದರು ಅಂತ ಬಿಟ್ಟರೆ ಆಗಲ್ಲ, ನಿಮಗೆ ಅದು ಒಳಗಡೆಯಿಂದ ಬರಬೇಕು. ಇನ್ನು ಈ ಜರ್ನಿಯಲ್ಲಿದ್ದಾಗ ಸ್ವತಃ ಅವರಿಗೇನೆ ನಾನ್ ವೆಜ್ ಬೇಡ ಅಂತ ಅನ್ನಿಸ್ಬೋದು ಕೆಲವರಿಗೆ.
ಕೆಲವರಿಗೆ ಅದರಲ್ಲಿ ಇನ್ ತಿಂದಾದ ನಂತರ ಅಯ್ಯೋ ಯಾಕಾದರೂ ತಿಂದೆ ಅಂತ ಒಂಥರ ಹೆವಿ ಫೀಲ್ ಆಗ್ಬೋದು, ಇನ್ನು ತಿನ್ನೋದು ಬೇಡ ಅಂತ ಅವರಿಗೇನೆ ಅನ್ನಿಸ್ಬೋದು. ಕೆಲವರಿಗೆ ಇನ್ನು ಕೆಲವರಿಗೆ ಯಾವುದೇ ಚೇಂಜಸ್ ಆಗಲ್ಲ. ಇದು ಸ್ಪಿರಿಚುವಲ್ ರೂಲ್ ಅಲ್ಲ, personal body frequency frequency response ಅದು. ಇನ್ನು ಆರನೇದು, ರ್ಯಾಂಡಮ್ ಆಗಿ ಫಾಸ್ಟ್ ಲೈಫ್ ಅಂದರೆ ಪಿತೃಗಳ ಮೆಮೊರಿ, ಇದು ಡೀಪ್ ಸೈನ್ಸ್. ವಿಚಿತ್ರವಾಗಿ ಗೊತ್ತಿಲ್ಲದೆ ಇರೋ ಯಾವುದೋ ನೆನಪು ಫ್ಲ್ಯಾಶ್ ಆಗ್ಬೋದು. ಇನ್ನು ಕೆಲವು ಸ್ಥಳಗಳಿಗೆ ನೀವು ಮೊದಲನೇ ಬಾರಿ ಹೋಗಿದ್ರೂ ನಾನು ಈ ಮೊದಲು ಇಲ್ಲಿ ಬಂದಿದ್ದೆ ಅಂತ ಅನ್ನಿಸ್ಬೋದು. ಇದು ಇಮ್ಯಾಜಿನೇಷನ್ ಅಲ್ಲ, ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಆಗಿರೋ ಸಂಸ್ಕಾರ ಆ್ಯಕ್ಟಿವೇಟ್ ಆಗೋದು. ಏಳನೇದು, ಟಾಕ್ಸಿಕ್ ಜನ ಸಡನ್ಲಿ ಡಿಸ್ಟೆನ್ಸ್ ಆಗ್ ಆಗ್ತಾರೆ. ಅದು ಎಷ್ಟು ವರ್ಷದ ಹಳೆಯ ಫ್ರೆಂಡ್ಶಿಪ್ ಆಗಿರಲಿ ದೂರ ಆಗ್ತಾರೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೂ ಇರಲ್ಲ, ನಿಮ್ಮ ಹೈ ಎನರ್ಜಿಗೂ ಅವರ ಲೋ ಎನರ್ಜಿಗೂ ಮಿಸ್ಮ್ಯಾಚ್ ಆಗ್ಬೋದು, ಸೊ ಡಿಸ್ಟೆನ್ಸ್ ಆಗುತ್ತೆ. ಎಂಟನೇದು, ಕೆಲವು ಜನರಿಗೆ ಈ ಮೊದಲು ವಿಪರೀತ ಶಾಪಿಂಗ್ ಅಡಿಕ್ಷನ್ ಇದ್ದಿರ್ಬೋದು, ಅದೆಲ್ಲ ಈಗ ಇರಲ್ಲ. ಲೆಸ್ ಅಟ್ಯಾಚ್ಮೆಂಟ್, ಮೊದಲೆಲ್ಲ ಬೇರೆಯವರು ನೋಡಲಿ ಅಂತ ಡಿ ಪಿ ಸ್ಟೇಟಸ್ ಅದು ಏನೇನೋ ದರಿದ್ರ ದುಃಖದ ಸ್ಟೇಟಸ್ ಹಾಕ್ತಿದ್ರೆ ಅದೆಲ್ಲ ಸ್ಟಾಪ್ ಆಗಿ ಯಾವುದು ಬೇಡ, ಯಾರಿಗೂ ಏನು ಪ್ರೂವ್ ಮಾಡಬೇಕಾಗಿಲ್ಲ ಅಂತ ಅನ್ಸೋಕ್ಕೆ ಶುರುವಾಗ್ಬೋದು. ಒಂಬತ್ತನೇದು, ಡೀಪ್ ಸ್ಲೀಪ್ ಬರ್ಬೋದು ಸಡನ್ನಾಗಿ. ಬೆಳಗಿನ ಜಾವ ಮೂರರಿಂದ ನಾಲ್ಕರ ಒಳಗಡೆ ಎಚ್ಚರ ಆಗ್ಬೋದು. ಹತ್ತನೇದು, ಎಲ್ಲೂ ಓದಿಲ್ಲ, ಯಾರೂ ಹೇಳಿಲ್ಲ, ಹಠಾತ್ತಾಗಿ ಕ್ಲಾರಿಟಿ, ಸಮಸ್ಯೆಗೆ ಸೊಲ್ಯೂಷನ್, ಜ್ಞಾನ ಇವೆಲ್ಲವೂ ಬರೋಕ್ಕೆ ಶುರು ಆಗ್ಬೋದು. ಹನ್ನೊಂದನೇದು, ಹಳೆಯ ಆಸೆ ಹಂಬಲ ಈಗ ಮೀನಿಂಗ್ಲೆಸ್ ಅಂತ ಅನ್ನಿಸ್ಬೋದು. ಸಡನ್ನಾಗಿ ಇನ್ನರ್ ವಾಯ್ಸ್ ಹೇಳ್ಬೋದು, ನಿನ್ನ ಪರ್ಪಸ್ ಆಫ್ ಲೈಫ್ ಬೇರೆ ಇದೆ ಅಂತ. ಕಷ್ಟದಲ್ಲಿರೋರನ್ನ ಹೀಲ್ ಮಾಡಬೇಕು, ಡಿಪ್ರೆಷನ್ ಡಿಪ್ರೆಷನ್ನಲ್ಲಿರೋರಿಗೆ ಕೌನ್ಸಿಲಿಂಗ್ ಕೊಡೋಣ, ಅವರನ್ನು ಆ ಡಿಪ್ರೆಷನ್ ಸ್ಟೇಟಿಂದ ಹೊರಗೆ ತರೋಣ ಅಂತ ಅನ್ನಿಸ್ಬೋದು. ಸಹಸ್ರಾರ ಚಕ್ರದಲ್ಲಿ ಟಿಂಗ್ಲಿಂಗ್ ಫೀಲ್ ಆಗ್ಬೋದು, ಲೈಟಾಗಿ ಪ್ರೆಷರ್ ಆಗ್ಬೋದು. ಪ್ರಕೃತಿಯೊಂದಿಗೆ ವಿಚಿತ್ರ ಕನೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಮರಗಳನ್ನು ನೋಡಿದ್ರೆ ಪೀಸ್ಫುಲ್ ಅಂತ ಅನ್ನಿಸ್ಬೋದು. ನದಿ, ಸಮುದ್ರ ಅದರ ಹತ್ರ ಹೋದಾಗ ಹೀಲಿಂಗ್ ಆದ ಅನುಭವ ಆಗ್ಬೋದು. ಆಕಾಶದೊಟ್ಟಿಗೆ ಒಂಥರ ಕನೆಕ್ಷನ್ ಇದೆ ಅಂತ ಅನ್ನಿಸ್ಬೋದು. ಹೀಗೆ ಇನ್ನಷ್ಟು ಪಾಯಿಂಟ್ಸನ್ನು ಮುಂದಿನ ವೀಡಿಯೋದಲ್ಲಿ ಕವರ್ ಮಾಡ್ತೀನಿ. ನಿಮಗೆ ಯಾವ ರೀತಿಯ ಅನುಭವ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you thank you for watching.